ಪ್ರದೇಶ, ಭೋಗ ಪ್ರದೇಶ, ಸಾಧನೆಗೆ ಅನುಕೂಲಕರವಲ್ಲದ, ಧರ್ಮದ ಸ್ಥಾನಕ್ಕೆ ಅವಕಾಶವೇ ಇಲ್ಲದ ಜಾಗದಲ್ಲಿಯೂ ಕೂಡ ಒಂದು ವೇಳೆ ಶಾಲಗ್ರಾಮ ಪ್ರವೇಶ ಆಯಿತು ಅಂದ್ರೆ ಆ ಪ್ರದೇಶ ಅತ್ಯಂತ ಪವಿತ್ರವಾದದ್ದಾಗುತ್ತೆ. ಅಂತಹ ಜಾಗದಲ್ಲಿಯೂ ಕೂಡ ಅದು ಸುಮಾರು 3 ಯೋಜನೆಗಳಷ್ಟು ದೂರಕ್ಕೆ ತನ್ನ ಕ್ಷೇತ್ರ ಎನ್ನುವಂತೆ ಸಾಧಕನಿಗೆ ಅನುಕೂಲಕರವಾದ ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ ಅಂತ ಹಿಂದೆ ಹೇಳಿದ್ರು. ಮುಂದೆ ಹೇಳ್ತಾ ಇದ್ದಾರೆ, ಸಾಳಗ್ರಾಮೋದ್ಭವಂ ದೇವಂ ಶೈಲಂ ಚಕ್ರಾಂಕ ಮಂಡಿತಂ ಯತ್ರಾಪಿ ನೀಯತೆ ತತ್ರ ವಾರಣಸ್ಯಾಯವಾಧಿಕಂ. ಸಾಳಗ್ರಾಮ ಪರ್ವತದ ನೀರಿನ ಒಳಭಾಗದಲ್ಲಿ, ನೀರಿನ ಮೇಲ್ಭಾಗದಲ್ಲಿ ಎರಡೂ ಕಡೆ ಶಿಲೆಗಳು ಸಿಗ್ತವೆ. ಶೈಲ ಅಂತಂದ್ರೆ ಶಿಲೆಯಿಂದ ಆದದ್ದು ಅಂತ ಅರ್ಥ. ಅಲ್ಲಿ ಭಗವಂತನ ಸನ್ನಿಧಾನದಿಂದ ಕೂಡಿದ ಆ ಬೆಟ್ಟವೇ ಶಾಲಗ್ರಾಮದ್ದು. ಅದರಲ್ಲಿ ಈ ವಿಶೇಷವಾದ ಲಕ್ಷಣಗಳಿಂದ ಕೂಡಿದ್ರಂತೂ ಅದಕ್ಕೆ ಉಪಾಸನೆಗೊಂದು ಮುಖ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಅದರ ವದನ, ಅದರ ಆಸನ, ಅದರಲ್ಲಿರುವ ರೇಖೆಗಳು ಇತ್ಯಾದಿಗಳೆಲ್ಲ ಗಮನಕ್ಕೆ ಬರುತ್ತೆ. ಅವ್ರು ಹೇಳ್ತಾರೆ, ಸಾಳಗ್ರಾಮೋದ್ಭವಂ ದೇವಂ ಶೈಲಂ ಚಕ್ರಾಂಕ ಮಂಡಿತಂ ಯತ್ರಾಪಿ ನೀಯತೆ ತತ್ರ ವಾರಣಸ್ಯಾಯವಾಧಿಕಂ. ಶಾಲಗ್ರಾಮದಲ್ಲಿ ಸಿಗುವ ಚಕ್ರದ ರೇಖೆಗಳಿಂದ ಕೂಡಿರುವ ಚೆಲುವಾದ ದಿವ್ಯವಾದ ಶಿಲೆಯನ್ನು ನಾವು ಎಲ್ಲಿಗೆ ಕೊಂಡೊಯ್ಯುತ್ತೇವೋ ಆ ಜಾಗ ಕಾಶಿಗಿಂತ ಸ್ವಲ್ಪ ಮೇಲೆಯೇ ಆಗಿರುತ್ತೆ. ಕಾಶಿ ಈ ದೇಶದ ಅತ್ಯಂತ ಪ್ರಾಚೀನ ಸಾಂಸ್ಕೃತಿಕ ನಗರಗಳಲ್ಲಿ ಒಂದು. ಅಲ್ಲಿಯ ನೆಲವನ್ನ ಬಗದ್ರೆ ಎಷ್ಟು ತರದ ಜನರೇಷನ್ಗಳು, ನಾಗರಿಕತೆಯ ವೈವಿಧ್ಯಗಳು ಈ ನೆಲದಲ್ಲಿ ನೆಲೆಸಿದ್ವು ಅನ್ನೋದು ಗೊತ್ತಾಗತ್ತೆ. ಭೂಮಿ ಆಳಕ್ಕೆ ಹೋದಂತೆ ಅಷ್ಟು ಲೇಯರ್ಗಳು ಸಿಗ್ತವೆ, ಅಷ್ಟು ತರದ. ನೆಕ್ಸ್ಟ್ ಜನರೇಷನ್ಗೆ ಪ್ಲಾಸ್ಟಿಕ್ ಸಿಮೆಂಟ್ ಸಿಗ್ಬೋದು ಅಷ್ಟೇ, ಬೈಕೋತಾರೆ ಆವಾಗ. ಆದ್ರೆ ವಾರಣಸ್ಯ ಯವಾಧಿಕಂ, ವಾರಾಣಸಿಯ ಕ್ಷೇತ್ರದ ಪೂರ್ವ ಇತಿಹಾಸವನ್ನು ಗಮನಿಸಿದ್ರೆ ಬಹಳ ಜನಕ್ಕೆ ಅದು ಒಂದು ರೀತಿ ವಿದ್ಯಾಪೀಠ, ಜ್ಞಾನದ ವಿದ್ಯಾಪೀಠ, ಜ್ಞಾನಪೀಠ ಒಂದು ರೀತಿಯಲ್ಲಿ ಎಲ್ಲಾ ಜ್ಞಾನದ ಬೇರು ಅನ್ನುವಂತೆ, ವಿದ್ಯೆಯ ತವರು ಅನ್ನುವಂತೆ ಕಾಶಿಯನ್ನ ಪ್ರಾಚೀನರು ಗುರುತಿಸ್ತಾ ಇದ್ರು.
ಹಾಗಾಗಿ ಅಂಥ ಕಾಶಿಯನ್ನೇ ಮಿಗಿಲು ಅಂತ ಹೇಳುವವರಿಗೆ ಒಂದು ಸಮಾಧಾನದ ಮಾತನ್ನ, ಕಾಶಿಗೆ ಹೋಗ್ಲಿಕ್ಕಾಗ್ಲಿಲ್ಲ ಬೇಡ, ನಿಮ್ಮ ಮನೆಯಲ್ಲಿ ಒಂದು ಪ್ರತಿನಿತ್ಯ ಪೂಜೆಗೆ ಆಗುವಂತ ವ್ಯವಸ್ಥೆ ಮಾಡಿಕೊಂಡು ಶಾಲಗ್ರಾಮ ಇಟ್ಕೊಳ್ಳಿ. ಮತ್ತೊಂದು ವಿಷಯ, ಕಾಶಿಗೆ ನಾವು ಹೋಗ್ಲಿಲ್ಲ ಅಂದ್ರೆ ಬಹಳ ಜನ ನಾವು ಹೋಗಿದ್ದೀವಿ ನಾವು ಹೋಗಿದ್ದೀವಿ ಅಂತ ಬಹಳ ಹುಬ್ಬೇರಿಸುವ, ಎದೆಯೇರಿಸುವ ಕೆಲಸವನ್ನ ಮಾಡಬಹುದು. ಆದ್ರೆ ಕಾಶಿ ಯಾತ್ರೆ ಅಂತ ಹೇಳಿದ್ದು ಕಾಶಿಯನ್ನು ನೋಡಿ ಬರುವುದು ಅಂತ ಹೇಳಿದ್ದಲ್ಲ. ನಿಜವಾದ ಕಾಶಿಯ ಯಾತ್ರೆ ಹೇಗೆ ಅಂದ್ರೆ, ನಾವಿಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬೇಕು. ದಾರಿಯುದ್ದಕ್ಕೂ ಸಿಗುವ ಅನೇಕ ತೀರ್ಥಗಳನ್ನ, ನದಿಗಳನ್ನ ನಮಸ್ಕರಿಸಿ, ಬೆಟ್ಟಗಳನ್ನ ಗೌರವಿಸಿ, ಜ್ಞಾನಿಗಳನ್ನು ಮಾತನಾಡಿಸಿ, ಸಿಕ್ಕ ಸಿಕ್ಕ ಪ್ರಾದೇಶಿಕ ಪ್ರಾಕೃತಿಕ ಸೌಂದರ್ಯವನ್ನ ಭಗವಂತನೇ ದಯಪಾಲಿಸಿದ ಸಂಪತ್ತು ಅಂತ ಅದಕ್ಕೆ ತಲೆಬಾಗಿ, ಕೊನೆಗೆ ಎಂತೆಂಥ ದುರ್ಗಮವಾದ ಸ್ಥಿತಿಗಳಿದ್ದಾಗಲೂ ದೇವರನ್ನ ಮರೆಯದೆ ಅವನೇ ರಕ್ಷಣೆ ಮಾಡಿದ್ದಾನೆ ಅಂತ ಭಾವಿಸಿ ಆತ ಕಾಶಿಯನ್ನ ಸೇರಿ ಅಲ್ಲಿ ಭಗವದ್ ದರ್ಶನ ಮಾಡಿ, ತನ್ನ ಪೂರ್ವಜರನ್ನೆಲ್ಲ ನೆನೆದು, ತನ್ನ ಗುರುಗಳಿಗೆಲ್ಲ ಕೃತಜ್ಞತೆಯನ್ನು ಅರ್ಪಿಸಿ, ಅಲ್ಲಿ ಬಂದ ಮೇಲೆ ಏನಾದರೂ ಸಿಕ್ಕಿದ್ರೆ ವಿಶೇಷ ಅನುಸಂಧಾನವನ್ನ, ಆ ಜಾಗದ ಮಹತ್ವವನ್ನ ಅರಿತು ಸ್ವಲ್ಪ ಜಪಿಸಿ ಅನುಷ್ಠಾನ ಮಾಡಿ ಮತ್ತೆ ಮರಳಿ ಅದೇ ರೀತಿ ನಡ್ಕೊಂಡು ಬಂದ್ರೆ ಆಗದು ಕಾಶಿ ಯಾತ್ರೆ. ಇಷ್ಟು ಮಹಾಪುಣ್ಯವನ್ನ ಕೊಡುವಂತಹ ಕಾಶಿ ಯಾತ್ರೆಯನ್ನ, ಕಾಶಿಯ ಸ್ಥಳದ ವಾಸವನ್ನ ಒಂದು ದಿವಸದ್ದಲ್ಲ, ಎಷ್ಟೋ ವರ್ಷಗಳ ಕಾಲ ಇದ್ದು ಒಬ್ಬ ವ್ಯಕ್ತಿ ಏನು ಸಾಧನೆ ಮಾಡ್ತಾನೋ ಅಂಥದ್ದನ್ನ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ರೆ 1000 ಪಟ್ಟು ಫಲ. ಅಂಥ ತಪಸ್ಸಿಗೆ ಮೀರಿದ ಒಂದು ಫಲವನ್ನ ಶಾಲಗ್ರಾಮದ ಪೂಜೆ ಕೊಡುತ್ತೆ ಅಂದ್ರೆ ಎಷ್ಟು ಮಹತ್ವ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡಿ. ಹಾಗಿದ್ರೆ ನಾಳೆ ಒಂದು ಶಾಲಗ್ರಾಮ ತಂದು ಅಷ್ಟು ಪೂಜೆ ಮಾಡೋಣ, ಒಳ್ಳೇದೆ, ಈ ಭಾವನೆ ಬಂದ್ರೆ ಒಳ್ಳೇದೆ. ಆದ್ರೆ ಕಾಶಿಯ ವಾಸ ಅಥವಾ ಕಾಶಿಯ ಪ್ರವೇಶ, ಕಾಶಿಯ ಯಾತ್ರೆ ಅದು ಮಾಡ್ಬೇಕಾಗಿಲ್ಲ ಅಂತ ಅರ್ಥ ಅಲ್ಲ. ಕಾಶಿ ಯಾತ್ರೆ ಮಾಡೋದು ಅದರದ್ದೇ ಒಂದು ಪ್ರತ್ಯೇಕ ಅನುಭವ ಇರುತ್ತೆ. ಆದ್ರೆ ಶಾಲಗ್ರಾಮದ ಸ್ಥಾನದ ಮಹತ್ವವನ್ನು ಅರಿತು ಭಗವಂತನ ದೊಡ್ಡ ಪ್ರತೀಕಗಳಲ್ಲಿ ಒಂದು ಅನ್ನೋದನ್ನ ಗುರುತಿಸಿ ನಾವು ಅದರ ಆತ್ಮೀಯತೆಯನ್ನ, ಶ್ರದ್ಧೆಯನ್ನ, ಅದರ ಜೊತೆಗಿನ ಒಡನಾಟವನ್ನ ನಮ್ಮ ಮನೆಯ ಯಜಮಾನ ಅನ್ನುವಷ್ಟು ಪ್ರೀತಿಯನ್ನ ನಾವು ತೋರಿ ಪೂಜಿಸಿದ್ರೆ ಅದು ಫಲ ಕೊಡುತ್ತೆ. ವಾರಣಾಸಿಯ ಯಾತ್ರೆಗಿಂತ ಒಂದು ಯವಾಧಿಕಂ, ಒಂದು ಜವೆಗೋಧಿಯಷ್ಟು ಭಾರ ಇದರಲ್ಲಿ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಯವ ಅಂದ್ರೆ ಜವೆಗೋಧಿ, ಒಂದು ಜವಗೋಧಿಯಷ್ಟು ಅಲ್ಲಿಯ ಪುಣ್ಯ, ಅಲ್ಲಿಯ ಸಾಧನೆಯ ವ್ಯವಸ್ಥೆ ಅಂತ ಅನ್ನೋದಕ್ಕೆ ಶಾಲಗ್ರಾಮದ ಪೂಜೆ ಶ್ರೇಷ್ಠ ಅನ್ನುವಂತಾಗುತ್ತೆ. ಹಾಗಾಗಿ ಭಗವಂತನ ಚಿಂತನೆಯನ್ನ ಮಾಡಲಿಕ್ಕೆ ಸಿಕ್ಕಿದ ಅಪರೂಪ ಸ್ಥಾನಗಳಲ್ಲಿ ಶಾಲಗ್ರಾಮ ಕೂಡ ಒಂದು. ಹಾಗಾಗಿ ವಾರಾಣಸಿ ಅಂತ ಅನ್ನೋದು ವರಣಾ ಅಸಿ ಅಂತ ಎರಡು ನದಿಗಳು ಕವಲು ಒಡೆದು ನಡುವಿನಲ್ಲಿರುವ ಭೂಭಾಗ, ಅದಕ್ಕೆ ಅಂಟಿಕೊಂಡಿರುವ ಹೊರಭಾಗ, ಇದನ್ನ ವಾರಾಣಸಿ ಅಂತ ಕರೀತಾರೆ. ಇದು ವರ್ಣ ವಿಪರ್ಯಯ ಆಗಿದೆ, ಸ್ವಲ್ಪ ಅಕ್ಷರಗಳು ಆಚೀಚೆ ಆದಾಗ ಕಾಣುತ್ತೆ. ವಾರಾಣಸಿ, ವರಾಣಸಿ, ವಾರಾಣಸಿ, ವರಣಸಿ, ವರಣಾಸಿ, ಎಲ್ಲ ರೂಪಾಂತರಗಳು ಕೂಡ ಪ್ರಾಮಾಣಿಕವೇ. ಈ ನಾಳಿಕೇರ ಶಬ್ದದ ಹಾಗೆ ಕೇರ, ನಾಡಿಕೇರ, ನಾಳಿಕೇರ, ನಾಡೀಕೇರ, ನಾಳಿಕೇರ, ಅಷ್ಟು ಕೇರ. ಕೇರಳದಲ್ಲಿ ಆ ಹೆಸರು ಬಂದದ್ದು ಅದೇ ಕಾರಣಕ್ಕೆ. ಅಲ್ಲಿ ಕೇರ ಜಾಸ್ತಿ ಅಂತ. ಕೇರ ಅಂದ್ರೆ ತೆಂಗಿನಕಾಯಿ. ಹೇಗೆ ಗೋದಾವಾರಿ ಗೋದಾವಾರಿ ಆಯಿತು, ಹಾಗೆ ವಾರ ಅಂತ ಕೆಲವರು ಕರೀತಾರೆ, ವಾರಣ ಅಂತ ಕೆಲವರು ನದಿಯ ಹೆಸರು ಕರೀತಾರೆ. ಅದರ ಜೊತೆಗಿರುವ ಇನ್ನೊಂದು ನದಿ ಅಸಿ, ವಾರಾಣ ಅಸಿ, ವಾರಾಣಸಿ ಅಂತ ರೂಪ ಆಗಿದೆ. ಅಂತ ಕಾಶಿಗಿಂತಲೂ ಕೂಡ ಜಗದ ತಂದೆ ಎನಿಸಿದಂತಹ ವಿಶ್ವನಾಥನ ಪೂಜೆ ಪುರಸ್ಕಾರ, ಅಲ್ಲಿ ಬಿಂದು ಮಾಧವ, ಗಂಗಾ ತೀರದ ಸ್ನಾನ ಇತ್ಯಾದಿ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಹೆಚ್ಚಿನ ಬಲವುಳ್ಳದ್ದು, ಮಹತ್ವವುಳ್ಳದ್ದು. ಅದಕ್ಕಿಂತಲೂ ಮಿಗಿಲಾದ ಪುಣ್ಯವನ್ನ ಸನ್ನಿಧಾನಯುಕ್ತವಾಗಿ ದೇವರನ್ನು ಪೂಜಿಸಿದಾಗ ಬರುತ್ತೆ ಅಂತ ಹೇಳಿದ್ರ ಉದ್ದೇಶ ನಮ್ಗೆ ಅದರ ಮಹತ್ವ ಗೊತ್ತಾದಾಗ್ಲೇ ಪ್ರೀತಿ ಜಾಸ್ತಿ ಆಗುತ್ತೆ. ಇಷ್ಟು ನಾವು ಈ ಪದ್ಯದ ಹಿನ್ನೆಲೆಯಲ್ಲಿ ನೋಡ್ಬೇಕಾಗಿದ್ದ ಸಂಗತಿ.